ಎಲ್ಲ ತಾಯಂದ್ರು ನಮ್ಮ ಮಾತಿಗೆ ಕರೆ ಕೊಟ್ಟು ಬಂದಿದ್ದಾರೆ, ಕಾರ್ಯಕರ್ತರ ಮಾತಿಗೆ ಕರೆ ಕೊಟ್ಟು ಬಂದಿದ್ದಾರೆ, ಯಾವುದೇ ನಾಯಕರ ಮಾತಿಗೆ ಕಿವಿ ಕೊಡಲಿಲ್ಲ ಅಂತ ಒಂದು ಮಾತೆಯರನ್ನು ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಬಿಜೆಪಿ ಬಳಗದ ಹಿಂದೂ ಸಮುದಾಯದ RSS ಸಂಚಾಲಿತ ಎಲ್ಲ ಪರಿವಾರದ ಕಾರ್ಯಕರ್ತರಿಗೂ ಸ್ವಾಗತವನ್ನು ಬಯಸ್ತೇನೆ. ಎಲ್ಲ ಮಾಧ್ಯಮ ಮಿತ್ರರಿಗೂ, ನನ್ನೆಲ್ಲ ಹಿರಿಯರಿಗೂ, ಇಷ್ಟೊಂದು ಜನ ನಮ್ಮ ನಿರೀಕ್ಷೆಯ ಮೀರಿ ನಾವೇನೋ 1,000-1,500 ಜನ ಮಾಡಬೇಕು ಅಂತಂದೇಳಿ ಆಲೋಚನೆ ಮಾಡಿದ್ವಿ. ಸುಮಾರು 2,000ಕ್ಕೂ ಮಿಕ್ಕಿ ಸಂಖ್ಯೆಯಲ್ಲಿ ಹೊರಗೂ ಕೂಡ ನಮ್ಮನ್ನು ಸ್ವಾಗತ ಮಾಡಲಿಕ್ಕೆ ಬಂದಂತ ಎಲ್ಲ ದೇವದುರ್ಲಭ ಕಾರ್ಯಕರ್ತರಿಗೆ ನಾನು ಸ್ವಾಗತವನ್ನು ಬಯಸ್ತೇನೆ. ಇವತ್ತು ಸ್ವಾಭಿಮಾನಕ್ಕೆ ಒಬ್ಬ ಕಾರ್ಯಕರ್ತನಿಗೆ ಧಕ್ಕೆ ಆದ್ರೆ ಇಷ್ಟೊಂದು ಜನ ಮಿಡಿತಾರೆ ಅಂತಂದೇಳಿ ಗೊತ್ತಾಗಿದ್ದು ನನ್ನೂರಲ್ಲಿ ಇದೇ ಫಸ್ಟು. 2002ನೇ ಇಸ್ವಿಯಿಂದ ನಾನು ತಾಲೂಕು ಸ್ತರದ ಜವಾಬ್ದಾರಿಯಲ್ಲಿ ಕೆಲಸ ಮಾಡಿದ ಪರಿವಾರದ ಒಂದು ಸಾಮಾನ್ಯ ಕಾರ್ಯಕರ್ತ ನಾನು. ನನ್ನಂತ ಅದೆಷ್ಟೋ ಕಾರ್ಯಕರ್ತರಿಗೆ ಸ್ವಾಭಿಮಾನಕ್ಕೆ ಧಕ್ಕೆ ಆಯಿತು. ಅವರದೇ ಬೇರೆ ಬೇರೆ ಸಮಸ್ಯೆಗಳಲ್ಲಿ ಅಲ್ಲಲ್ಲೇ ಕುಗ್ಗಿ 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 ಹೋದ್ರು. ಹಿಂದುಳಿದ ವರ್ಗದ ಕಾರ್ಯಕರ್ತರನ್ನ ಕ್ಷಾತ್ರ ತೇಜಸ್ಸಿರುವಾಗ ಬಳಸ್ಕೊಳ್ತಾರೆ. ತದನಂತರ ಅವರು ನಾಯಕರಾಗಲಿಕ್ಕೆ ಇಷ್ಟಪಡೋದಿಲ್ಲ. ಯಾವತ್ತೂ ಹಿಂದುಳಿದ ವರ್ಗದ ಕಾರ್ಯಕರ್ತರು ನಾಯಕರಾಗೋದು ನಮ್ಮ ಬಿಜೆಪಿಯವರಿಗೆ ಇಷ್ಟ ಇಲ್ಲ. ಬಿಜೆಪಿ ಬೆಳೆದು ನಿಂತಿದೆ, ಬಿಜೆಪಿ ಬೆಳೆದು ನಿಂತಿದೆ ಇವತ್ತು. ಹಾಗಾಗಿ ಕಾರ್ಯಕರ್ತರ ಅವಶ್ಯಕತೆ ಇಲ್ಲ ಇವತ್ತು. ಇವತ್ತು ನಾಯಕರಿದ್ದಾರೆ. ನಾಯಕರುಗಳಿಗೆ ಬಕೆಟ್ ಹಿಡಿತಕ್ಕಂಥ ಒಂದಿಷ್ಟು ಕಾರ್ಯಕರ್ತರನ್ನ ಜೊತೆಲಿ ಹಾಕೊಂಡು ಅವರನ್ನೇ ಲೀಡರ್ ಮಾಡಿ ಅವರ ಫೋಟೋವನ್ನ ಮೋದಿಯವರ ಜೊತೆ ತಳಕು ಹಾಕಿ ಅವ್ರ ಜೊತೆ ನಿಲ್ಲಿಸ್ಬಿಟ್ಟು ಅವರನ್ನ ಲೀಡರ್ ಮಾಡುವಂತ ಕೆಲಸಗಳು ಆಗ್ತಾ ಇದೆ ಇವತ್ತು. ನೈಜ ಕಾರ್ಯಕರ್ತನಿಗೆ ಬೆಲೆ ಸಿಗ್ತಾ ಇಲ್ಲ ಇವತ್ತು. ಹಾಗಾಗಿ ಎಲ್ಲ ಹಿಂದುಳಿದ ವರ್ಗದ ಮಕ್ಕಳು ಬೆಳೆದ್ರೆ ಮಾತ್ರ ನಮ್ಮ ಮುಂದಿನ ಪೀಳಿಗೆಯನ್ನು ಕೂಡ ರಾಜಕೀಯ 1,60,000 ಜನ ಹಿಂದುಳಿದ ವರ್ಗದ ಕಾರ್ಯಕರ್ತರಿದ್ದಾರೆ. 25-30 ವರ್ಷ ಕೇಸ್ ಹಾಕೊಂಡು ಸಂಘಟನೆಯಲ್ಲಿ ಕೆಲಸ ಮಾಡಿ ತದನಂತರ ಅವರು ಸಂಸಾರದ ಜಂಜಾಟ ಬೇರೆ ಬೇರೆ ಕಾರಣದಿಂದ ಅವರು ಸೈಡ್ ಲೈನ್ ಆಗೋದೇ ಆಗಿದೆ. ಮುಂದೆ ಅವರ ಪ್ರತಿನಿಧಿಯಾಗಿ ಅವರ ಧ್ವನಿಯಾಗಿ ಬರಲಿಕ್ಕೆ ನಾಯಕತ್ವದ ಅವಶ್ಯಕತೆ ನಮ್ಮವರಿಗಿದೆ ಇವತ್ತು. ಬಿಜೆಪಿ ಹಿಂದುತ್ವ ಹಿಂದುತ್ವ ಅಂತಂದೇಳಿ ಹೇಳಿ ಹಿಂದುಳಿದ ವರ್ಗನ ತುಳಿಯೋದು ಇವತ್ತು ಗೊತ್ತಾಗ್ತಾ ಇದೆ. ಬಿಜೆಪಿಯವರಿಗೆ ಇದೊಂದು ಸ್ಪಷ್ಟ ಮೆಸೇಜ್. ನಾನು ಕೂಡ ಬಿಜೆಪಿಯ ಕಾರ್ಯಕರ್ತ, ಆ ಹಿರಿಯರಿಗೆ ಹೋಗಿ ಮುಟ್ಟಬೇಕು. ದೇವದುರ್ಲಭ ಕಾರ್ಯಕರ್ತ ಅಂತಂದೇಳಿ ಹೇಳಿ ದೇವದುರ್ಲಭ ಕಾರ್ಯಕರ್ತರನ್ನ ದುರ್ಬಳಕೆ ಮಾಡಿಕೊಂಡ್ರೆ ಯಾವ ರೀತಿಯಲ್ಲಿ ಸಂದೇಶ ಸಿಗ್ತದೆ ಅಂತಂದೇಳಿ ಹೇಳುವಂಥದ್ದು ಇವತ್ತಿನ ವಿಷಯಗಳು ಕಣ್ಮುಂದೆ ಕಾಣಿಸ್ತಾ ಇದೆ. ನಮ್ಮ ರಾಘಣ್ಣ ಇವತ್ತು ನಮ್ಮ ಕ್ಷೇತ್ರದಲ್ಲಿ 3 ಬಾರಿ ನಾವು ಮೋದಿ ನೋಡಿ ರಾಘಣ್ಣನಿಗೆ ವೋಟ್ ಮಾಡಿದ್ವಿ. ರಾಘಣ್ಣನಿಗೆ 5 ಜನ ಕಾರ್ಯಕರ್ತರ ನಂತರ 6ನೇ ಅವರ ಹೆಸರು ಹೇಳಲಿಕ್ಕೆ ಬರೋದೇ ಇಲ್ಲ ಬೈಂದೂರಿನಲ್ಲಿ. ಅವ್ರ ಪರಿಚಯನೇ ಇಲ್ಲ ರಾಘಣ್ಣನಿಗೆ. ಸಾವಿರಾರು ಕೋಟಿ ಅನುದಾನ ತರ್ತಾರೆ, ಕಾರ್ಯಕರ್ತರಿಗೆ ಏನಾದರೂ ಲಾಭ ಇದೆಯಾ? 100 ಕೋಟಿ ಅನುದಾನ, 200 ಕೋಟಿ ಅನುದಾನ, ಸಾವಿರಾರು ಕೋಟಿ ಅನುದಾನ ತರ್ತಾರೆ. ಏಜೆನ್ಸಿ ಅಲ್ಲಿಂದ ಫಿಕ್ಸ್ ಆಗ್ತದೆ. ಯಾವುದೇ 10 ಲಕ್ಷ 5 ಲಕ್ಷದ ಅನುದಾನಗಳ ಇಲ್ವೇ ಇಲ್ಲ. ಕಾರ್ಯಕರ್ತರಿಗೆ ಬಳಕೆ ಆಗುವುದು ಎಲ್ಲಿ? ಅಲ್ಲಿ ಕಾರ್ಯಕರ್ತರು ಬೆಳೆಯೋದಾದ್ರೂ ಹೇಗೆ, ಪಕ್ಷ ಕಟ್ಟೋದಾದ್ರೂ ಹೇಗೆ? ಖಾಲಿ ಏಜೆನ್ಸಿಗಳ ಜೊತೆ ಮತ್ತೆ ಒಂದು 5 ಜನ ಪ್ರಮುಖರ ಜೊತೆ ಯಾವಾಗಲೂ ಬಂದ್ರು ಬೈಂದೂರಿಗೆ ಬಂದ್ರೆ ಸಂಪರ್ಕದಲ್ಲಿರುವ ರಾಘಣ್ಣ ಕಾರ್ಯಕರ್ತರನ್ನ ತುಂಬಾ ಕಡೆಗಣಿಸಿದ್ದಾರೆ. ಆ ಕಾರಣದಿಂದ ನಾವಿವತ್ತೆಲ್ಲ ಒಟ್ಟಾಗಿದ್ದೇವೆ. ಬೈಂದೂರಿನಲ್ಲಿ MP ಆದ ಮೇಲೆ ಇವರ ಬೇನಾಮಿ ಆಸ್ತಿಗಳು ಜಾಸ್ತಿ ಆಗಿಬಿಟ್ಟಿದೆ. ಇವರಲ್ಲಿ PA ಮಾಡಿಕೊಂಡಿದ್ದಾರೆ. PAಗೆ ಜನಪರ ಕೆಲಸ ಮಾಡ್ತಕ್ಕಂಥ ಅವಕಾಶಗಳನ್ನು ಕೊಡದೆ ಇವರ ಆಸ್ತಿಗಳ ಕಾನೂನು ತೊಡಕನ್ನು ಪರಿಹರಿಸುವುದರಲ್ಲಿ ಅವರಿಗೆ ಸಮಯ ಸಾಕಾಗ್ಲಿಕ್ಕಿಲ್ಲ. PAಗಳನ್ನು ಅಷ್ಟು ಮಟ್ಟಿಗೆ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಕಾರ್ಯಕರ್ತರಿಗೆ ಯಾವುದೇ ರೀತಿಯಲ್ಲಿ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. MP ಅವರ ಪರಿಚಯ ಇರ್ತಕ್ಕಂಥ ಯಾವ್ದಾದ್ರು ಕಾರ್ಯಕರ್ತರು ಇಲ್ಲೆಲ್ಲಾದ್ರೂ ಇದ್ರೆ ಕೈ ಎತ್ತಿ ನೋಡೋಣ, ಇಲ್ವೇ ಇಲ್ಲ. ಸಾವಿರಾರು ಕೋಟಿ ಅನುದಾನ ತೆಗೆದುಕೊಂಡು ಬಂದಿದ್ದಾರೆ, ವೆಂಟೆಡ್ ಡ್ಯಾಮ್ ಮಾಡಿದ್ದಾರೆ, ಸುಮಾರು 10-15 ವೆಂಟೆಡ್ ಡ್ಯಾಮ್ ಮಾಡಿದ್ದಾರೆ ಈ ಭಾಗದಲ್ಲಿ. ವೆಂಟೆಡ್ ಡ್ಯಾಮ್ ಅಲ್ಲಿ ನಮ್ಮೆಲ್ಲ ನಮ್ಮ ಮಾಧ್ಯಮ ಮಿತ್ರರೆಲ್ಲ ಇದ್ದಾರೆ. ಇವತ್ತು ನಮ್ಮ ಮಕ್ಕಳಿಗೆಲ್ಲ ರಜೆ ಇದೆ, ನಾವೆಲ್ಲ ಒಂದು ಪಿಕ್ನಿಕ್ ಹೋಗಿ ಬರೋಣ ವೆಂಟೆಡ್ ಡ್ಯಾಮ್ ಕಡೆ. ಎಲ್ಲಾದ್ರೂ ಒಂದು ಆ ವೆಂಟೆಡ್ ಡ್ಯಾಮ್ ಇಂದ ಸುಗ್ಗಿ ಆಗ್ತಾ ಇದೆಯಾ ನೋಡಿ, ಒಂದು ಸುಗ್ಗಿಯ ಒಂದು ಗದ್ದೆ ತೋರಿಸಿ ನನಗೆ. ಬೇಡ, ಆ ವೆಂಟೆಡ್ ಡ್ಯಾಮ್ನಲ್ಲಿ 1 ಫೀಟ್ ನೀರು ತೋರಿಸಿ ನನಗೆ. ಬತ್ತಿ ಹೋದ ವೆಂಟೆಡ್ ಡ್ಯಾಮ್ ಇಂದ ಜನರಿಗೆ ಏನ್ ಲಾಭ? ಆದ್ರೆ ಸಾವಿರಾರು ಕೋಟಿ ಅನುದಾನ ಮಾತ್ರ ಸರ್ಕಾರದಿಂದ ಕೊಳ್ಳೆ ಹೊಡೆದಾಗಿದೆ. ನಮ್ಮ ಮೀನುಗಾರರ ಸಮಸ್ಯೆ, ಮೀನುಗಾರರ ಸಮಸ್ಯೆಯನ್ನ ಹಿಂದೆ ಮತ್ಸ್ಯ ಮನೆಯ ಯೋಜನೆಯ ಅಡಿಯಲ್ಲಿ ಮನೆ ನಿರ್ಮಾಣ ಆಗಬೇಕು ಅಂತಂದೇಳಿ ಹೇಳಿದ್ರೆ ನಮ್ಮ ಸರ್ಕಾರ ಇರುವಾಗ ಮಾಡಿಕೊಡ್ಲೇ ಇಲ್ಲ. ಮೊನ್ನೆ ಬಂದ ಸರ್ಕಾರ 150 ಮನೆ ಸ್ಯಾಂಕ್ಷನ್ ಮಾಡ್ತದೆ. 150 ಮನೆ ಸ್ಯಾಂಕ್ಷನ್ ಮಾಡಿ ಅವರ ಕಾರ್ಯಕರ್ತರಿಗೆ ಕೊಡ್ತದೆ. GPS ಅನ್ನು ಗಾಳಿಗೆ ತೋರಿ, ಕಾನೂನನ್ನು ಗಾಳಿಗೆ ತೋರಿ ಅವರ ಕಾರ್ಯಕರ್ತರಿಗೆ ಮಾತ್ರ ಕೊಡ್ತದೆ.